ಇವತ್ತು ಏನು ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು. ಇಲ್ಲಿಗೆ ಸೇರಿದ ಎಲ್ಲ ಮೀಡಿಯಾದವರಿಗೆ ಹಾಗೂ ಎಲ್ಲ ಅಭಿಮಾನಿಗಳಂತ ಇಲ್ಲಕ್ಕಂತ ಸೀನಣ್ಣ ಅವರಿಗೆ ಫ್ಯಾಮಿಲಿ ಮೆಂಬರ್ ತರ ಅವ್ರು ನೋಡ್ಕೊಂಡಿದ್ರು. ಸೊ ಮೊದಲನೇ ಎಲ್ರಿಗೂ ಧನ್ಯವಾದಗಳು. ಏನು ಇವತ್ತು ನನ್ನ ತಂದೆ ಸಮಾನರಾದ ಶ್ರೀ ಆಲಂಗೂರು ಸೀನಣ್ಣನವರ 13ನೇ ಪುಣ್ಯತಿಥಿ ಅಂಗವಾಗಿ ನಾವೊಂದು ಚಿಕ್ಕ ಕಾರ್ಯಕ್ರಮ ಮಾಡಬೇಕಂತ ಮಾತಾಡಿದಾಗ, ಮೊದಲನೇದಾಗಿ ನಮ್ಮ ಟ್ರಸ್ಟಿನ ಸದಸ್ಯರು ಎಲ್ಲರೂ, ಯಾಕಂದ್ರೆ ಸಮಯ ಅಭಾವ ಇದೆ, ಅದರಿಂದ ಎಲ್ಲ ಹೆಸರುಗಳು ಹೇಳಕ್ಕಾಗಲ್ಲ. ನಮ್ಮ ಟ್ರಸ್ಟಿನ ಸದಸ್ಯರು ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಆಯ್ತನ್ನ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಾರೆ. ಮೊದಲನೇದಾಗಿ ನಮ್ಮ ಸೀನಣ್ಣವರ ಪುತ್ರಿಯಾದ ಭವಾನಿಕ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ರಗಣ್ಣ ಅವರು, ಯಾಕಂದ್ರೆ ಅವರು ನನಗೆ ತುಂಬಾ ಮಾರ್ಗದರ್ಶಕರು. ಯಾಕಂದ್ರೆ ಅದೇ ಹೋಬಳಿ ನಾನು ಇದ್ದೀನಿ, ಅವರು ಬಂದಿದ್ದಾರೆ. ಶ್ರೀನಿವಾಸ ರೆಡ್ಡಿ ಅಣ್ಣ ಬಂದಿದ್ದಾರೆ, ಗೋಪಾಲಣ್ಣ ಬಂದಿದ್ದಾರೆ, ಸತೀಶ್ ಅಣ್ಣ, ಅಲ್ವೇಲಕ್ಕ ಅವರು, ಬೋಗೀಸ್ ಅವರು, ಸ್ವಾಮಿ ಅವರು, ನಮ್ಮ ಪದ್ಮನಾಭ ಸ್ವಾಮಿ ಅವರು, ರಾಜಣ್ಣ, ಸೊನ್ನೇಗೌಡಣ್ಣ, ಮತ್ತೆ ನಮ್ಮ ಪ್ರದೀಪ್, ಮನ ಪ್ರದೀಪ್, ಚಲಪತಣ್ಣ ಅವರು, ಮತ್ತೆ ನಮ್ಮ ಮುನಾವರಣ್ಣ ಅವರು, ಅಪ್ಸರಣ್ಣ ಅವರು, ಭೀಮಣ್ಣ ಅವರು, ದಯವಿಟ್ಟು ಮನ ಇವರು ನಮ್ಮ ಪದ್ಮನಾಭ ಗೌಡ ಅಂಕಲ್ ಅವರು ಬಂದಿದ್ದಾರೆ, ಅಣ್ಣ ಅವರು ಬಂದಿದ್ದಾರೆ. ದಯವಿಟ್ಟು ಸುಮಾರು ಜನ ಬಂದಿದ್ದಾರೆ. ಯಾಕಂದ್ರೆ ಹೇಳ್ತಾ ಹೋದ್ರೆ ತುಂಬಾ ಲೀಸ್ಟ್ ಇದೆ. ಯಾಕಂದ್ರೆ ನಮ್ಮ ಸೀನಣ್ಣ ಅವರು ಆ ತರ ಎಲ್ಲರ ಮನಸ್ಸು ಗೆದ್ದಿ ಅವರು ತೀರ್ಕೊಂಡಿರೋದು. ಅವರು ಎಲ್ಲರೂ ಹೇಳ್ತಾ ಇದ್ರು ಅವರು ಜನನೆಚ್ಚಿನ ನಾಯಕರು. ಅದೇ ರೀತಿ ಅಸೆಂಬ್ಲಿ ಟೈಗರ್ ಅಂತ ಏನು ಒಂದು ಪ್ರಖ್ಯಾತಿ ಪಡ್ಕೊಂಡಿದ್ದಾರೆ. ಸೊ ಅದೇ ರೀತಿ ತಾಲೂಕಿನ ಎಲ್ಲಾ ಹಳ್ಳಿಗಳಲ್ಲಿ ಅವರು ಸೇವೆಗಳು ಇವಾಗ ಎಲ್ಲ ನಮ್ಗೆ ನೆನಪಾಗುತ್ತೆ. ಯಾಕಂದ್ರೆ ಪ್ರತಿಯೊಂದು ರೋಡ್ ಆಗ್ಲಿ, ಸ್ಕೂಲ್ ಆಗ್ಲಿ, ಹಾಲ್ ಡೈರಿ ಆಗ್ಲಿ, ಪ್ರತಿಯೊಂದು ಮಾಡಿದ್ದಾರೆ. ಎಲ್ಲ ಅದು ಮಾತಾಡೋಕೆ ಹಿರಿಯರಿದ್ದಾರೆ. ಸೊ ಅದರಿಂದ ಈ ಕಾರ್ಯಕ್ರಮದಲ್ಲಿ ನನಗಂತೂ ಹಿರಿಯರು ಮಾತಾಡಿದ್ರೆ ಚಂದ ಅಂತ ನಾನು ಇಷ್ಟು ಮಾತ್ರ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ತಿಳಿಸ. ಜೈ ಹಿಂದ್, ಜೈ ಕರ್ನಾಟಕ.